ನಮಸ್ಕಾರ ಸ್ನೇಹಿತರೆ, welcome to my channel. ಇಂದು ನಾವು ಮಾತನಾಡುತ್ತಿರುವಂಥ ವಿಷಯ ಕೇವಲ ವಿಷಯವಲ್ಲ, ಇದು ನಮ್ಮ ದೇಶದ ಆತ್ಮದ ಬಗ್ಗೆ, ಇದು ನಮ್ಮ ದೇಶದ ತ್ಯಾಗದ ಬಗ್ಗೆ, ಸ್ವಾತಂತ್ರ್ಯದ ಮಹತ್ವದ ಬಗ್ಗೆ. ಅಂದರೆ ನಾವಿವತ್ತು ಮಾತನಾಡ್ತಿರುವುದು ಸ್ವತಂತ್ರಕ್ಕಾಗಿ ತಮ್ಮ ಜೀವನವನ್ನು ತ್ಯಾಗ ಮಾಡಿದಂತಹ ವೀರ ಯೋಧರ ಬಗ್ಗೆ. ನಾವು ಇಂದು ಹೆಮ್ಮೆಯಿಂದ ತಲೆ ಎತ್ತಿ ನಡೆಯುತ್ತಿರುವ ಸ್ವಾಭಿಮಾನ ಇವೆಲ್ಲವೂ ನಮಗೆ ಸಹಜವಾಗಿ ದೊರೆತದ್ದಲ್ಲ. ಈ ಸ್ವಾತಂತ್ರ್ಯದ ಹಿಂದೆ ಅಸಂಖ್ಯಾತ ಹೋರಾಟಗಾರರ ನೋವು ಇದೆ, ಕಾರಾಗೃಹಗಳ ಕತ್ತಲೆಯ ಕೋಣೆಗಳ ಕತೆ ಇದೆ, ಅಮ್ಮಂದಿರ ಕಣ್ಣೀರಿನ, ಯುವಕರ ಬಲಿದಾನವಿದೆ. ಹಾಗಾದರೆ ಈ ಸ್ವತಂತ್ರ ಹೋರಾಟ ಮಾಡಿದವರು ಯಾರು? ಅವರು ಸಾಮಾನ್ಯ ಜನರು, ರೈತರು, ಕಾರ್ಮಿಕರು, ವಿದ್ಯಾರ್ಥಿಗಳು, ಶಿಕ್ಷಕರು. ಆದರೆ ಅವರ ಮನಸ್ಸಿನಲ್ಲಿ ಇದ್ದುದು ಒಂದೇ ಅಸಾಮಾನ್ಯ ಕನಸು, ಸ್ವತಂತ್ರ ಭಾರತ. ಅವರಿಗೆ ಗೊತ್ತಿತ್ತು, ಈ ಹೋರಾಟದಲ್ಲಿ ಸಾವು ಇರಬಹುದು, ಸಂಕಷ್ಟನೂ ಇರಬಹುದು, ನೋವು ಇರಬಹುದು. ಆದರೂ ಅವರು ಹಿಂದೆ ಸರಿಯಲಿಲ್ಲ. ಒಬ್ಬ ಭಗತ್ ಸಿಂಗ್ ತನ್ನ ಯೌವನವನ್ನೇ ದೇಶಕ್ಕಾಗಿ ತ್ಯಾಗ ಮಾಡಿದರು. ಒಬ್ಬ ಗಾಂಧೀಜಿ ಅಹಿಂಸೆಯನ್ನು ಅಸ್ತ್ರವನ್ನಾಗಿ ಮಾಡಿ ಸಾಮ್ರಾಜ್ಯವನ್ನೇ ನಡುಗಿಸಿದರು. ಒಬ್ಬ ಸುಭಾಷ್ ಚಂದ್ರ ಬೋಸ್ ನನಗೆ ರಕ್ತ ನೀಡಿ, ನಿಮಗೆ ಸ್ವಾತಂತ್ರ್ಯವನ್ನು ತರುತ್ತೇನೆ ಎಂದು ಘೋಷಿಸಿದರು. ಅವರು ನಮಗೆ ಹೇಳಿಕೊಟ್ಟದ್ದು ಒಂದೇ ಪಾಠ, ದೇಶಕ್ಕಿಂತ ದೊಡ್ಡದು ಯಾವುದೂ ಇಲ್ಲವೆಂದು. ಸ್ವಾತಂತ್ರ್ಯ ಹೋರಾಟಗಾರರು ಸುಖದ ಜೀವನವನ್ನು ಆಯ್ಕೆ ಮಾಡಬಹುದಾಗಿತ್ತು, ಆದರೆ ಅವರು ಕಾರಾಗೃಹವನ್ನು ಆಯ್ಕೆ ಮಾಡಿಕೊಂಡರು. ಅವರು ಮೌನವಾಗಿರಬಹುದಾಗಿತ್ತು, ಆದರೆ ಅವರು ಅನ್ಯಾಯದ ವಿರುದ್ಧ ಧ್ವನಿ ಎತ್ತಿದರು. ಪ್ರಿಯ ಸ್ನೇಹಿತರೆ, ಸ್ವತಂತ್ರ ಹೋರಾಟಗಾರರು ಬ್ರಿಟಿಷರ ವಿರುದ್ಧ ಮಾತ್ರ ಹೋರಾಡಲಿಲ್ಲ. ಅವರು ಭಯದ ವಿರುದ್ಧ ಹೋರಾಡಿದರು, ಅವರು ಅನ್ಯಾಯದ ವಿರುದ್ಧ ಹೋರಾಡಿದರು, ಅವರು ಗುಲಾಮಗಿರಿ ಮನಸ್ಥಿತಿಯ ವಿರುದ್ಧ ಹೋರಾಡಿದರು. ಇಂದು ನಾವು ಪ್ರಶ್ನೆ ಕೇಳಬೇಕು, ನಾವು ಅವರ ಸ್ವಾತಂತ್ರ್ಯ ತ್ಯಾಗಕ್ಕೆ ಅರ್ಹರಾಗಿದ್ದೇವೆಯೇ ಎಂದು. ಇಂದು ದೇಶಕ್ಕೆ ಹೊಸ ರೀತಿಯ ಸ್ವತಂತ್ರ ಹೋರಾಟಗಾರರು ಬೇಕಾಗಿದ್ದಾರೆ. ಅಜ್ಞಾನವನ್ನು ಸೋಲಿಸುವ ಹೋರಾಟಗಾರರು, ಅಸಮಾನತೆಯನ್ನು ತಡೆಯುವ ಹೋರಾಟಗಾರರು, ಭ್ರಷ್ಟಾಚಾರವನ್ನು ನಿಲ್ಲಿಸುವ ಹೋರಾಟಗಾರರು, ಸೋಮಾರಿತನವನ್ನು ಗೆಲ್ಲುವ ಹೋರಾಟಗಾರರು. ಇಂದು ಗನ್ ಹಿಡಿಯಬೇಕಾಗಿಲ್ಲ, ಆದರೆ ಪೆನ್ ಹಿಡಿಯಬೇಕಾಗಿದೆ. ಇಂದು ಜೈಲಿಗೆ ಹೋಗಬೇಕಾಗಿಲ್ಲ, ಆದರೆ ಜವಾಬ್ದಾರಿ ತೆಗೆದುಕೊಳ್ಳಬೇಕಾಗಿದೆ. ಪ್ರತಿಯೊಬ್ಬ ವಿದ್ಯಾರ್ಥಿ ಓದಿನಲ್ಲಿ ಶ್ರೇಷ್ಠನಾದಾಗ, ಪ್ರತಿಯೊಬ್ಬ ನಾಗರಿಕ ಪ್ರಾಮಾಣಿಕನಾದಾಗ, ಪ್ರತಿಯೊಬ್ಬ ಯುವಕ ದೇಶದ ಬಗ್ಗೆ ಚಿಂತಿಸಿದಾಗ ಅಲ್ಲಿ ಸ್ವಾತಂತ್ರ್ಯ ಹೋರಾಟ ಮುಂದುವರಿಯುತ್ತದೆ. ಸ್ವಾತಂತ್ರ್ಯ ಎಂದರೆ ಏನು? ಮನಬಂದಂತೆ ಮಾಡುವುದಲ್ಲ. ಸ್ವಾತಂತ್ರ್ಯ ಎಂದರೆ ಕರ್ತವ್ಯವನ್ನು ಅರಿತು ನಡೆಯುವುದು. ನಾವು ನಮ್ಮ ದೇಶವನ್ನು ಪ್ರೀತಿಸುತ್ತೇವೆ ಎಂದರೆ ನಮ್ಮ ಭಾಷೆ, ಸಂಸ್ಕೃತಿ, ಏಕತೆ, ಶಾಂತಿಯನ್ನು ಕಾಪಾಡಬೇಕು.
ಬನ್ನಿ ಸ್ನೇಹಿತರೆ, ಇಂದು ನಾವು ಪ್ರತಿಜ್ಞೆ ಮಾಡೋಣ. ಸ್ವತಂತ್ರ ಹೋರಾಟಗಾರರ ತ್ಯಾಗ ವ್ಯರ್ಥವಾಗಲು ಬಿಡುವುದಿಲ್ಲ. ಅವರ ಕನಸಿನ ಭಾರತವನ್ನು ನಾವು ಶ್ರಮದಿಂದ ಕಟ್ಟೋಣ. ಈ ಕಂಟೆಂಟ್ ನಿಮಗೆ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ ಆ್ಯಂಡ್ ಕಮೆಂಟ್ ಮಾಡಿ ಆ್ಯಂಡ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಜೈ ಹಿಂದ್, ಜೈ ಭಾರತ ಮಾತೆ.